ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ನಿಮಗೊಂದು ಆರೋಗ್ಯಕರವಾದಂಥ ರಾಗಿ ರೊಟ್ಟಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಅದ್ರ ಜೊತೆ ಆಲೂಗೆಡ್ಡೆ ಪಲ್ಯನೂ ಹೇಗೆ ಮಾಡೋದಂತ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಆಲೂಗೆಡ್ಡೆ ಪಲ್ಯ ರಾಗಿ ರೊಟ್ಟಿ ಅಂದರೆ ಅದು ತಿನ್ನೋಕ್ಕೆ ಒಂಥರ ಮಜವಾಗಿರುತ್ತೆ. ಆ ಥರ ಹೆಲ್ತಿ ಫುಡ್ ಹೇಗೆ ಮಾಡೋದಂತ ತೋರಿಸ್ತೀನಿ. ಎಲ್ಲ ಜೋಡಿಸಿದ್ದೀನಿ ನೋಡಿ. ಇವತ್ತು ರೊಟ್ಟಿ ಮತ್ತು ಆಲೂಗೆಡ್ಡೆ ಪಲ್ಯ ಒಟ್ಟಿಗೆ ಮಾಡೋದ್ರಿಂದ ಎರಡು ಪದಾರ್ಥಗಳನ್ನು ಒಟ್ಟಿಗೆ ಜೋಡಿಸಿದ್ದೀನಿ. ಇವಾಗ ತೋರಿಸ್ತಿದ್ದೀನಿ ಏನೇನು ಬೇಕು ಅಂತ. ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿ ಆಲೂಗಡ್ಡೆ ತಗೊಂಡು ಕುಕ್ಕರ್ಗೆ ಹಾಕಿ ನೀರು ಹಾಕಿ ಇಟ್ಟಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಬೌಲ್ ಈರುಳ್ಳಿ, ಎರಡು ಟೊಮೆಟೊ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತುರಿದಿಟ್ಕೊಂಡಂಥ ಕ್ಯಾರೆಟು, ಕರಿಬೇವು, ಉಪ್ಪು, ಸಾಸಿವೆ, ಅರಿಶಿನ ಪುಡಿ ಹಾಗೂ ಎಣ್ಣೆ. ಇಷ್ಟು ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಆಲೂಗಡ್ಡೆ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಈಗ ಫಸ್ಟು ಆಲೂಗಡ್ಡೆನೆ ಒಂದು ವಿಸಿಲ್ ಹೊಡ್ಸ್ಕೊಂಡು ಬರೋಣ. ನಾನೇನು ತೊಳೆದು ಕುಕ್ಕರ್ಗೆ ಹಾಕಿಟ್ಟು ನೀರು ಹಾಕಿದ್ದೀನಲ್ಲ, ಅದನ್ನು ಸ್ಟವ್ ಮೇಲಿಟ್ಟು ಒಂದು ವಿಸಿಲ್ ಹೊಡ್ಸ್ಕೊಂಡು ಬರೋಣ. ನೋಡಿ, ಸ್ಟವ್ ಮೇಲೆ ಇಟ್ಟಿದ್ದೀನಿ. ಒಂದು ವಿಸಿಲ್ ಹೊಡಿಸಿದ್ರೆ ಸಾಕಾಗುತ್ತೆ. ಅಷ್ಟೊತ್ತಿಗೆ ನಾವು ರಾಗಿ ರೊಟ್ಟಿ ಮಾಡೋದಕ್ಕೆ ಏನೇನು ಬೇಕೋ ನೋಡಿಕೊಂಡು ರಾಗಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ರಾಗಿ ರೊಟ್ಟಿ ಮಾಡೋದಕ್ಕೆ ನಾನು ರಾಗಿ ಹಿಟ್ಟು ತಗೊಂಡು ಜರಡಿ ಹಿಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸಣ್ಣದಾಗಿ ಹಚ್ಕೊಂಡಂಥ ಹಸಿಮೆಣಸಿನಕಾಯಿ, ಸಣ್ಣದಾಗಿ ಹಚ್ಕೊಂಡಂಥ ಒಂದು ಬೌಲು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಜೀರಿಗೆ, ತುಪ್ಪ, ಉಪ್ಪು, ಎಣ್ಣೆ. ಈಗ ಹಿಟ್ಟು ನೀಟಾಗಿ ನುಣ್ಣಗಿದೆ ನೋಡಿ, ತರಿ ತರಿಯಾಗಿರ್ಬಾರ್ದು, ಅದಕ್ಕೋಸ್ಕರ ಜರಡಿ ಹಿಡಿಯೋದು. ಜಡಿ ಜರಡಿ ಹಿಡಿದು ರೆಡಿ ಮಾಡ್ಕೊಂಡಂಥ ಹಿಟ್ಟು ತಗೊಂಡಿದ್ದೀನಿ. ಇದಕ್ಕೆ ನಾನು ತಗೊಂಡಂಥ ಹಸಿ ಈರುಳ್ಳಿ ಏನಿದೆಯೋ ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆಲ್ಲ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಸಿ ಮೆಣಸಿನಕಾಯಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ ರೊಟ್ಟಿಗಂತಲೇ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಹಾಗೆ ಕರಿಬೇವು, ಕರಿಬೇವು ಹಾಕೋದ್ರಿಂದ ಸ್ಮೆಲ್ಲು, ರೊಟ್ಟಿ ಸ್ಮೆಲ್ಲು ಚೆನ್ನಾಗಿರುತ್ತೆ, ಘಮ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಕರಿಬೇವು ಎಲ್ಲ ಅಡುಗೆ ಬಳಸೋದ್ರಿಂದ ಕಣ್ಣಿನ ದೃಷ್ಟಿಗೆ ಒಳ್ಳೆಯದು, ಕಣ್ಣು ತುಂಬ ತಂಪಾಗಿರುತ್ತೆ ಮತ್ತು ದೃಷ್ಟಿನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕರಿಬೇವು ಯಾರು ವೇಸ್ಟ್ ಮಾಡಬೇಡ್ರಿ, ಬಿಸಾಡಬೇಡ್ರಿ. ಊಟದಲ್ಲಿ ಏನಾದ್ರು ಕರಿಬೇವು ಸಿಕ್ಕಿದ್ರೆ ಹಾಗೆ ತಿನ್ನೋಕ್ಕೆ ಇಷ್ಟಪಡಿ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಜಾಸ್ತಿ ನಿಮ್ಗೆ ಎಷ್ಟು ಹಿಟ್ಟು ಕಲಿಸ್ತೀರ ಅದ್ರ ಮೇಲೆ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ನಾನು ಇವತ್ತು ಹಾಗೆ ಕೈಯಲ್ಲಿ ಹಾಕ್ತಾಯಿದ್ದೀನಿ ಉಪ್ಪು, ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋಣ. ಜೀರಿಗೆ ಹಾಕೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ, ಮೈ ಕೈ ನೋವೆಲ್ಲ ಕಮ್ಮಿ ಆಗುತ್ತೆ ಜೀರಿಗೆ ಅಡುಗೆಯಲ್ಲಿ ಬಳಸೋದ್ರಿಂದ. ಅದಕ್ಕೋಸ್ಕರ ನಾನು ಎಲ್ಲ ಅಡುಗೆಗೂ ಜಾಸ್ತಿ ಸ್ವಲ್ಪ ಜೀರಿಗೆ ಬಳಸ್ತಾ ಇರ್ತೀನಿ ನೋಡಿ. ಎಲ್ಲ ಹಾಕಿ ಒಂದು ಕೈಯಲ್ಲಿ ಮಿಕ್ಸ್ ಮಾಡೋಣ ಫಸ್ಟು. ಈ ಟೈಮಲ್ಲಿ ನೀವು ಕ್ಯಾರೆಟ್ ತುರಿನೂ ಹಾಕೋಬೋದು, ಸೊಪ್ಪು ಇದ್ದರೆ ಏನಾದ್ರು ಮೆಂತ್ಯ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಏನಾದ್ರು ಇಕ್ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ರೊಟ್ಟಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತು ಅದೇನು ಬಳಸ್ತಾ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಮತ್ತು ಪ್ಲೈನ್ ರೊಟ್ಟಿನೂ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ನಾನು ಪ್ಲೈನ್ ರೊಟ್ಟಿ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಇವತ್ತು ನಾನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದೇನಾಯ್ತಾ ಇದನ್ನ ಹಾಕಿ ರೊಟ್ಟಿ ಮಾಡೋದನ್ನ ತೋರಿಸ್ತೀನಿ. ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕೋಣ.
ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫಸ್ಟು ನೀರು ಹಾಕೋದಕ್ಕಿಂತ ಮುಂಚೆನೇ ಕಲಿಸ್ಕೊಳ್ಳೋಣ. ಹಿಟ್ಟೆಲ್ಲನ ನೀಟಾಗಿ ಪೌಡ್ರ್ ಥರ ಆಗುತ್ತಲ್ಲ, ಅದ್ರ ಜೊತೆ ಕಲಿಸ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಫಸ್ಟೇ ಸ್ವಲ್ಪ ಎಣ್ಣೆ ಹಾಕೊಂಡು ಕಲಿಸ್ಕೊಳ್ಳೋದ್ರಿಂದ ರೊಟ್ಟಿ ಸ್ಮೂತಾಗಿರ್ತೈತಿ, ಒಟ್ಟಾಗಿರಲ್ಲ, ಹಾರ್ಡಾಗಿರಲ್ಲ. ಹಂಗಾಗಿ ಫಸ್ಟೇ ಸ್ವಲ್ಪ ನೀಟಾಗಿ ಈ ಎಣ್ಣೆ ಹಾಕ್ಬಿಟ್ಟು ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಸ್ವಲ್ಪ ಕ್ಯಾರೆಟ್ ಹಾಕ್ತಾಯಿದ್ದೀನಿ ನೋಡಿ. ಆಲೂಗೆಡ್ಡೆ ಪಲ್ಯಕ್ಕೆ ಕ್ಯಾರೆಟ್ ತುರಿದಿಟ್ಕೊಂಡಿದ್ದೆ, ಅದರಲ್ಲೇ ಸ್ವಲ್ಪ ಇದಕ್ಕೂ ಹಾಕ್ತಾಯಿದ್ದೀನಿ. ಜಾಸ್ತಿ ಏನು ಹಾಕ್ತಾಯಿಲ್ಲ, ಸ್ವಲ್ಪ ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿದ್ದಾಗಿದೆ ನೋಡಿ. ಪೂರ್ತಿಯಾಗಿ ಮಿಕ್ಸ್ ಮಾಡಬೇಕು ಎಣ್ಣೆ ಜೊತೆ, ಆಗ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರಾಗಿ ಹಿಟ್ಟು ಕಲಸಿ ರೆಡಿ ಮಾಡ್ಕೊಳ್ಳೋಣ. ನೀರು ಇನ್ನೂ ಸ್ವಲ್ಪ ಬೇಕನ್ಸುತ್ತೆ, ಇನ್ನೂ ಸ್ವಲ್ಪ ನೀರು ಹಾಕಿ ನೀಟಾಗಿ ಕಲಿಸ್ತಾ ಇದ್ದೀನಿ ನೋಡಿ. ನೀಟಾಗಿ ಕಲಿಸ್ಕೊಳ್ಳಿ, ಯಾವುದೇ ಹಿಟ್ಟು ಮತ್ತು ನೀರು ಮಿಕ್ಸ್ ಆಗಿ ನೀಟಾಗಿ ರೊಟ್ಟಿ ಹಿಟ್ಟು ಏನು ಅದಕ್ಕಿರುತ್ತೆ ಚಪಾತಿ ಹಿಟ್ಟು ಅದಕ್ಕೆ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ನಾನು ಕಲಿಸಿದಂಥ ಹಿಟ್ಟು ರೆಡಿಯಾಗಿದೆ ನೋಡಿ. ಇಷ್ಟು ಅದಕ್ಕೆ ರೆಡಿಯಾಗಿರ್ಬೇಕು ಹಿಟ್ಟು, ಚೆನ್ನಾಗಿರುತ್ತೆ ನೋಡಿ. ಇಷ್ಟು ಸ್ಮೂತಾಗಿದ್ದರೆ ಜಾಸ್ತಿ ಸಾಕಾಗುತ್ತೆ, ಜಾಸ್ತಿ ತೆಳ್ಳಗೂ ಇರಬಾರ್ದು, ಹಾಗೆ ಜಾಸ್ತಿ ಗಟ್ಟಿನೂ ಇರಬಾರ್ದು. ರೊಟ್ಟಿಗೆ ಎಷ್ಟು ಹದ ಬೇಕೋ ಅಷ್ಟು ಅದಕ್ಕೆ ಹಿಟ್ಟು ಕಲಿಸ್ಕೊಂಡು ರೆಡಿ ಮಾಡ್ಕೋಬೇಕು. ಈಗೆಲ್ಲ ನೀಟಾಗಿ ರೌಂಡ್ ಮಾಡಿಡೋಣ ಹಿಟ್ಟು. ತುಂಬ ಚೆನ್ನಾಗಿರ್ತೈತೆ ರಾಗಿ ರೊಟ್ಟಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಕಲಸಿರುವಂಥ ಹಿಟ್ಟು ರೆಡಿಯಾಗಿದೆ ನೋಡಿ. ಇಷ್ಟು ಅದಕ್ಕಿದ್ರೆ ಸಾಕಾಗುತ್ತೆ. ಒಂದು ರೊಟ್ಟಿ ಮಾಡೋಕ್ಕೆ ಎಷ್ಟು ಹದ ಬೇಕೋ ಅಷ್ಟು ಅದಕ್ಕೆ. ಇದು ತುಂಬ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಸ ಈವ್ನಿಂಗು, ಸಂಜೆ ಸ್ನ್ಯಾಕ್ಸ್ ಟೈಮಲ್ಲಿ, ಇಲ್ಲ ಊಟದ ಟೈಮಲ್ಲಿ, ಹೊರಗಡೆಯಿಂದ ಬಂದವ್ರಿಗೆ ಚಳಿಗಾಲದಲ್ಲಿ ಬರೋ ತುಂತುರು ಮಳೆ ಬರೋ ಟೈಮಲ್ಲಿ ಬಿಸಿ ಬಿಸಿ ರಾಗಿ ರೊಟ್ಟಿ, ತುಪ್ಪ, ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯ ಈ ಥರ ಹಾಕ್ಕೊಟ್ರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಡೈಲಿ ಮುದ್ದೆ ಅನ್ನ ಸಾರು ಅನ್ನೋದಲ್ದೇ ಒಂದೊಂದು ದಿವಸ ಈ ಥರ ರೊಟ್ಟಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಅದಕ್ಕೋಸ್ಕರ ಇವತ್ತು ನಾನು ಮಳೆ ಬರ್ತೈತೆ, ಆ ಮಳೆಗೆ ಬಿಸಿ ಬಿಸಿ ರೊಟ್ಟಿ ಮಾಡೋಣ ಅಂತ ಅನ್ನಿಸ್ತು, ಹಂಗಾಗಿ ನಾನು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ. ಹಿಟ್ಟು ರೆಡಿಯಾಗಿದೆ. ಈಗ ಬನ್ನಿ ಕುಕ್ಕರು ವಿಸಿ ವಿಸಿಲ್ ಹೋಗಿದೆ ನೋಡೋಣ. ಆಲೂಗೆಡ್ಡೆನೇ ಏನು ಬೇಯಕ್ಕಿಟ್ಟಿದ್ನ ಅದು ಒಂದು ವಿಸಿಲ್ ಬಂದಿತ್ತು, ಏರೋಗಿದೆ ನೋಡೋಣ. ನೋಡಿ, ಏರು ಹೋಗಿದೆ. ಎರಡು ಕೆಲಸ ಒಂದೇ ಟೈಮಲ್ಲಿ ಬೇಗ ಆಗುತ್ತೆ. ಟೈಮು ಬೆಳಗ್ಗೆ ಟೈಮು ಟೈಮ್ ಇರಲ್ಲ, ಆ ಟೈಮಲ್ಲಿ ಒಂದು ಕಡೆ ಪಲ್ಯಕ್ಕೆ ಆಲೂಗೆಡ್ಡೆ ಇಟ್ಬಿಟ್ಟು ಇನ್ನೊಂದು ಕಡೆ ರೊಟ್ಟಿ ಇಟ್ಟು ಕಲಿಸ್ಕೊಂಡ್ರೆ ಮತ್ತೆ ಬೇಗ ಆಗುತ್ತೆ. ಓಪನ್ ಮಾಡೋಣ, ಆಲೂಗೆಡ್ಡೆ ಬೆಂದಿದೆಯಾ ನೋಡೋಣ. ನೋಡಿ, ಆಲೂಗೆಡ್ಡೆ ನೀಟಾಗಿ ಬೆಂದಿದೆ. ಹೀಗೆ ಆಲೂಗೆಡ್ಡೆನೆ ಸಿಪ್ಪೆ ತೆಗಿಯೋಣ. ಸಿಪ್ಪೆ ತೆಗೆಯೋದಕ್ಕಿಂತ ಫಸ್ಟು ನಾವು ಏನು ಬಿಸಿ ಇದೆಯಲ್ಲ ಆಲೂಗೆಡ್ಡೆ ನೀರು ಒಂದು ಪಾತ್ರೆಗೆ ಬಸ್ಕೊಳ್ಳೋಣ. ಈಗ ಬಿಸಿನೀರ ಒಂದು ಪಾತ್ರೆಗೆ ಸೋಸ್ಕೊಳ್ಳೋಣ, ಬೇಗ ಈಸಿಯಾಗಿ ಆಗುತ್ತೆ. ಈ ಟೈಮಲ್ಲಿ ಮತ್ತೆ ನಾವು ನೀರು ತಣ್ಣಗಾಕಿ ಹತ್ತು ನಿಮಿಷ ಬಿಡಬೇಕಾಗುತ್ತೆ, ಆಗ ಟೈಮ್ ಇರಲ್ಲ. ಟೈಮ್ ಇಲ್ದಂಥ ಟೈಮಲ್ಲಿ ಇದನ್ನ ಯೂಸ್ ಮಾಡ್ಕೊಂಡ್ರೆ ಬೇಗ ಆಗುತ್ತೆ ನೋಡಿ. ನಾನು ಆಲೂಗೆಡ್ಡೆ ಹೆಚ್ಚಾಕಿದ್ದೆ ಬೇಗ ಆಗಲಿ ಅಂತಲೇ. ಬೆಳಗ್ಗೆ ಟೈಮ್ ಟೈಮ್ ಸಾಕಾಗಲ್ವಲ್ಲ, ಆ ಟೈಮಲ್ಲಿ ಇದನ್ನ ಯೂಸ್ ಮಾಡ್ಕೊಬೋದು. ಇವು ಇದನ್ನೆಲ್ಲ ಯೂಸ್ ಮಾಡ್ಕೊಂಡ್ರೆ ಬೇಗ ಬೇಗ ಅಡುಗೆಗಳು ಆಗ್ತೈತೆ, ಕೆಲ್ಸಕ್ಕೆ ಹೋಗೋರು ಈಸಿ ಆಗುತ್ತೆ. ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ತಿದ್ದೀನಿ ಈಗ ನೋಡಿ, ತಣ್ಣೀರು ಹಾಕ್ತಿದ್ದೀನಿ. ಈಗ ಸಿಪ್ಪೆ ತೆಗಿಯೋಕ್ಕೆ ಈಸಿ ಆಗುತ್ತೆ, ತಣ್ಣಗಾಗಿರುತ್ತಲ್ಲ ಬೇಗ ಸಿಪ್ಪೆ ತೆಗಿಬೋದು.
ಈಗ ನೋಡಿ ಎಷ್ಟು ಈಸಿಯಾಗಿ ಆಗುತ್ತೆ, ಅಷ್ಟು ಬೇಗನೂ ಆಗುತ್ತೆ. ಈ ಥರ ಬಿಸಿನೀರು ತಣ್ಣಗಾಗೋವರೆಗೂ ಬಿಡೋದಕ್ಕಿಂತ ಬಿಸಿನೀರು ಸೋಸ್ಬಿಟ್ಟು ಮತ್ತೆ ತಣ್ಣೀರು ಹಾಕಿದ್ರೆ ಬೇಗ ಸಿಪ್ಪೆ ತೆಗಿಬೋದು, ಚೆನ್ನಾಗಿರುತ್ತೆ. ಇದೇ ಥರ ಎಲ್ಲ ರೀತಿ ಎಲ್ಲ ಆಲೂಗೆಡ್ಡೆನೂ ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಳ್ಳೋಣ. ಆಲೂಗೆಡ್ಡೆ ಸಿಪ್ಪೆ ತೆಗೆದಿದ್ದಾಗಿ ನೋಡಿ, ಈ ಥರ ಒಂದು ತಟ್ಟೆಗೆ ಹಾಕಿದ್ದೀನಿ ನಾನು. ಅದನ್ನು ಇವಾಗ ನೀಟಾಗಿ ಕೈಯಲ್ಲಾದರೂ ನೀವು ಕಿವುಚ್ಕೋಬೋದು, ಇಲ್ಲಾಂದರೆ ಈ ಥರ ಸ ಇದ್ರ ಸಹಾಯದಿಂದ ನ್ಯಾಶ್ ಮಾಡಿಕೊಂಡ್ರೆ ನೀಟಾಗಿ ನ್ಯಾಶ್ ಆಗುತ್ತೆ. ಇದೇ ರೀತಿ ಎಲ್ಲ ಸ್ನ್ಯಾಶ್ ಮಾಡ್ಕೊಂಡು ಬರೋಣ. ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಪಲ್ಯಕ್ಕೆ ಇವತ್ತು ಒಂದು ನೂರು ಗ್ರಾಮಷ್ಟು ಎಣ್ಣೆ ಹಾಕ್ತಿದ್ದೀನಿ, ಸ್ವಲ್ಪನೇ, ಜಾಸ್ತಿ ಏನು ಮಾಡ್ತಾಯಿಲ್ಲ. ಅಷ್ಟಾದರೆ ಸಾಕಾಗೋ, ಜಾಸ್ತಿ ಏನು ಎಣ್ಣೆ ಬೇಕಾಗಲ್ಲ ಆಲೂಗೆಡ್ಡೆ ಪಲ್ಯಕ್ಕೆ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿಯಾಗಿದೆ. ನಾನೇನು ಈರುಳ್ಳಿ ತೊಗೊಂಡಿದ್ನ ಸಣ್ಣದು ಹಚ್ಚಿಟ್ಕೊಂಡಿದ್ದೆಲ್ಲ ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಎರಡು ಒಂದೇ ವಿಡಿಯೋದಲ್ಲಿ ಮಾಡೋದ್ರಿಂದ ನಾನು ನಿಮಗೆ ಟೈಮ್ ಸೇವ್ ಆಗೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಒಂದು ಕಡೆ ಆಲೂಗೆಡ್ಡೆ ಬೇಯೋಷ್ಟೊತ್ತಿಗೆ ನಾವು ರಾಗಿ ಹಿಟ್ಟು ರೊಟ್ಟಿಗೆ ಹಿಟ್ಟು ರೆಡಿ ಮಾಡ್ಕೋಬೋದು. ಎಲ್ಲ ಹಚ್ಚಿಟ್ಕೊಂಡ್ರೆ ಪಲ್ಯ ಮತ್ತು ಹಿಟ್ಟು ಎರಡು ಹತ್ತರಿಂದ ಹದಿನೈದು ನಿಮಿಷದಲ್ಲಿಗೆ ನಾವು ಪಲ್ಯಗೆ ಮತ್ತು ರೊಟ್ಟಿ ಎರಡು ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಎರಡು ಇವತ್ತು ಒಂದೇ ವಿಡಿಯೋದಲ್ಲಿ ಹೇಗೆ ಬೇಗ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಹಸಿ ವಾಸನೆ ಹೋಗಿದೆ. ಈಗ ಕರಿಬೇವು ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋಣ, ಸಾಸಿವೆ ಹಾಕೋಣ, ಜೀರಿಗೆ ಎಲ್ಲ ಸಾಸಿವೆ ಹಾಕೋಣ ಒಗ್ಗರಣೆಗೆ, ಚೆನ್ನಾಗಿರುತ್ತೆ. ಫಸ್ಟೇ ಹಾಕ್ಬೋದಿತ್ತು, ನಾನು ಈರುಳ್ಳಿ ಹಾಕಿದ್ಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ ಇವತ್ತು. ಈಗ ನಾನು ತಗೊಂಡಂಥ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನೋಡಿ. ನೀವು ಹಸಿಮೆಣ್ಸಿನ್ಕಾಯನ್ನು ಬೇಡ, ಮಕ್ಕಳೆಲ್ಲ ತಿನ್ನೋಕ್ಕೆ ಬಾಯಿ ಸಿಗುತ್ತೆ ಅಂದರೆ ಖಾರದ ಪುಡಿನೂ ಯೂಸ್ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಇವತ್ತು ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಚೆನ್ನಾಗಿ ಫ್ರೈ ಆಗಲಿ ಎಣ್ಣೆಗೆ, ತುಂಬ ಚೆನ್ನಾಗಿರುತ್ತೆ ಆಲೂಗಡ್ಡೆ ಪಲ್ಯ. ಸಿಂಪಲಾಗಿ, ಇವತ್ತೇನು ಬ್ಯಾ ಜಾಸ್ತಿ ಏನು ಐಟಮ್ ಹಾಕ್ದಲ್ಲೇ ಸಿಂಪಲಾಗಿ ಮನೇಲಿ ಏನಿರುತ್ತೆ ಅದನ್ನೇ ಬಳಸಿ ಬೇಗ ಆಲೂಗಡ್ಡೆ ಪಲ್ಯ ಮಾಡಿ ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಎರಡು ಸೆಕೆಂಡ್ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ತಗೊಂಡಂಥ ಟೊಮೆಟೊ ಹಾಕ್ತೀವಿ. ಕೆಲವು ಟೊಮೆಟೊ ಹಾಕಲ್ಲ ಆಲೂಗಡ್ಡೆ ಪಲ್ಯಕ್ಕೆ, ಕೆಲವ್ರು ಹಾಕ್ತಾರೆ. ನಿಮಗೆ ಬೇಕಿದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಹಾಕಿ ತೋರಿಸ್ತಾ ಇದ್ದೀನಿ ಇವತ್ತು. ಚೆನ್ನಾಗಿ ಎಣ್ಣೆಗೆ ಫ್ರೈ ಆಗಲಿ. ರುಚಿ ತಕ್ಕಷ್ಟು ಉಪ್ಪು ಹಾಕೋಣ, ಬೇಗ ಫ್ರೈ ಆಗುತ್ತೆ. ಈರುಳ್ಳಿ ಮತ್ತು ಟೊಮೆಟೊ ಬೇ ಉಪ್ಪು ಹಾಕೋದ್ರಿಂದ ಬೇಗ ಫ್ರೈ ಆಗುತ್ತೆ, ಬೇಗ ಬೇಯುತ್ತೆ, ಚೆನ್ನಾಗಿರುತ್ತೆ. ಈಗ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕೋಣ, ಕಲರ್ಗೋಸ್ಕರ. ಏನು ಜಾಸ್ತಿ ಬೇಕಾಗಿರಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು ಪಲ್ಯ ಕಲರ್ ಕಲರ್ಗೋಸ್ಕರನ. ಈರುಳ್ಳಿ ಟೊಮೆಟೊ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನೇನು ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಆಲೂಗೆಡ್ಡೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡೋಣ. ನೋಡಿ, ಇಂಥ ಎಲ್ಲ ಕಡೆಯೂ ಆಲೂಗೆಡ್ಡೆ ನಾವೇನು ಹಾಗೆ ಈರುಳ್ಳಿ ಟೊಮೆಟೊ ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದು ನೀಟಾಗಿ ಮಿಕ್ಸ್ ಆಗಬೇಕು. ಆಗಲೇ ತುಂಬ ಚೆನ್ನಾಗಿ ಮಸಾಲೆ ಎಲ್ಲ ಎಲ್ಲದಕ್ಕೂ ಹಿಡಿಯುತ್ತೆ, ಚೆನ್ನಾಗಿರುತ್ತೆ ಪಲ್ಯ. ಇದೇ ಸಮಯದಾಗೆ ನಾನು ಏನು ತುರಿದಿಟ್ಕೊಂಡಿದ್ದೆಲ್ಲ ಕ್ಯಾರೆಟು ಅದು ಹಾಕ್ತಾಯಿದ್ದೀನಿ. ನಿಮ್ಗೆ ಆಪ್ಷನಲ್ ಕ್ಯಾರೆಟು ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಮತ್ತು ನೋಡೋದಕ್ಕೂ ಕಲರ್ಫುಲ್ಲಾಗಿ ಕಾಣುತ್ತೆ. ಅದಕ್ಕೋಸ್ಕರ ನಾನು ಕ್ಯಾರೆಟ್ ತುರಿನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಹಾಕಿದ ತಕ್ಷಣ ಪಲ್ಯ ಡಿಫ್ರೆಂಟಾಗಿರುತ್ತೆ. ಯಾವಾಗ ಒಂದು ಬರೀ ಆಲೂಗೆಡ್ಡೆನ ಹಾಕಿ ಮಾಡೋದಕ್ಕಿಂತ ಈ ಥರ ಕ್ಯಾರೆಟ್ ತುರಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋದಕ್ಕೂ ಟೇಸ್ಟು ಚೆನ್ನಾಗಿರುತ್ತೆ. ಎಲ್ಲ ನೀಟಾಗಿ ಈಗ ಮಿಕ್ಸ್ ಮಾಡೋಣ. ಎಷ್ಟು ಬೇಗ ಆಯಿತು ನೋಡಿದ್ರಲ್ಲ ಆಲೂಗೆಡ್ಡೆ ಪಲ್ಯ ಮಾಡೋದು ಎಷ್ಟು ಈಸಿ ಅಂತಲೇ. ಒಂದು ಕಡೆ ರೊಟ್ಟಿ ಹಿಟ್ಟು ಕಲಸಿದ್ದೀನಿ, ಅದು ನೆನೀತಾ ಇರುತ್ತೆ. ಅಷ್ಟೊತ್ತಿಗೆ ನಾವು ಪಲ್ಯ ರೆಡಿ ಮಾಡಿಕೊಂಡ್ರೆ ರೊಟ್ಟಿ ಅಂತ ತೊಟ್ಟಿದ್ರೆ ರಾಗಿ ರೊಟ್ಟಿ ಜೊತೆ ಆಲೂಗೆಡ್ಡೆ ಪಲ್ಯ ರೆಡಿಯಾಗುತ್ತೆ. ಈಗ ಪೂರ್ತಿ ಪಲ್ಯ ರೆಡಿಯಾಗಿದೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ, ತುಂಬ ಚೆನ್ನಾಗಿರುತ್ತೆ. ನೋಡಿರಲ್ಲ ವೀಕ್ಷಕರನ್ನು, ಇವತ್ತು ಆಲೂಗೆಡ್ಡೆ ಪಲ್ಯನೇ ಎಷ್ಟು ಬೇಗ ಯಾವ ರೀತಿ ಮಾಡಿದೆ ಅಂತ ನೀವು ಇದೇ ರೀತಿ ಮಾಡ್ಕೊಳ್ಳಿ. ಈಗ ಪಲ್ಯ ರೆಡಿ ಮಾಡಿ ಸೈಡ್ಗಿಡೋಣ. ರೆಡಿಯಾಗಿದೆ ಪಲ್ಯ. ಈಗ ಇದನ್ನು ಸೈಡ್ಗೆ ಇಟ್ಟು ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಾನು ಪಲ್ಯ ಮಾಡೋ ಅಷ್ಟೊತ್ತಿಗೆ ನಾನು ಕಲಸಿರುವಂಥ ಹಿಟ್ಟು ನೆನ್ಕೊಂಡೈತೆ ನೀಟಾಗಿ. ಈಗ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ರೊಟ್ಟಿ ಮಾಡೋದಕ್ಕೆ ನಾನೊಂದು ಬಟ್ಟೆ ತಗೊಂಡಿದ್ದೀನಿ ಇವತ್ತು, ಸೈಡ್ಗೆ ಇಟ್ಟಿಡೋಣ. ನೋಡಿ, ಇದೇ ರೀತಿ ಒಂದು ಬಟ್ಟೆ ತಗೊಂಡಿದ್ದೀನಿ. ನಾನು ಜಾಸ್ತಿ ಯಾವಾಗ ಬಟ್ಟೆ ಮೇಲೆ ರೊಟ್ಟಿ ಮಾಡ್ತಿದ್ದೀನಿ. ಪ್ಲಾಸ್ಟಿಕ್ ಕವರೇನು ಯೂಸ್ ಮಾಡ್ತಾಯಿಲ್ಲ. ನಿಮಗೆ ಬೇಕಂದ್ರೆ ಪ್ಲಾಸ್ಟಿಕ್ ಕವರಲ್ಲೂ ಇಲ್ಲ ಒಬ್ಬಟ್ಟು ಮಾಡ್ತಾರಲ್ಲ ಆ ಕವರಲ್ಲೂ ರೊಟ್ಟಿ ಮಾಡ್ಕೋಬೋದು. ನಾನು ಬಟ್ಟೆಯಲ್ಲೇ ರೊಟ್ಟಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ದೊಡ್ಡಮ್ಮ ಇದೇ ರೀತಿ ನನಗೆ ಹೇಳ್ಕೊಟ್ಟಿದ್ದು, ಹಾಗಾಗಿ ನಾನು ಇದನ್ನೇ ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀನಿ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಅನಿಸ್ತೋ ಅದರಲ್ಲಿ ನೀವು ರೊಟ್ಟಿ ಮಾಡ್ಕೊಳ್ಳಿ. ನಾನು ಇವತ್ತು ಬಟ್ಟೆಯಲ್ಲೇ ರೊಟ್ಟಿ ರಾಗಿ ರೊಟ್ಟಿನ ಹೇಗೆ ಮಾಡೋದಂತ ತೋರಿಸ್ತೀನಿ. ಈ ಥರ ನೋಡಿ ನೀಟಾಗಿ ಎಷ್ಟು ಬೇಕೋ ನಿಮಗೆ ರೊಟ್ಟಿ ಎಷ್ಟು ಹರವ ಬೇಕೋ ಅಷ್ಟು ನೋಡಿ ನೀವು ಉಂಡೆ ತಗೊಂಡು ರೆಡಿ ಮಾಡ್ಕೊಳ್ಳಿ. ಈಗ ಈ ಬಟ್ಟೆನ ಸ್ವಲ್ಪ ತ್ಯಾವ ಮಾಡ್ಕೊಳ್ಳೋಣ. ಈ ಥರ ತ್ಯಾವ ಮಾಡ್ಕೊಂಡು ರೊಟ್ಟಿ ತಟ್ಟೋಣ. ಇವತ್ತು ನಾನು ಯಾವುದೇ ಅನ್ನ ಮತ್ತು ಮುದ್ದೆ, ಹಿಂದಿನ ಕಾಲದಲ್ಲಿ ಮುದ್ದೆ ಬಳಸೋ ರಾಗಿ ರೊಟ್ಟಿ ಮಾಡೋಕ್ಕೆ ಮುದ್ದೆ ಬಳಸ್ತಾಯಿದ್ರು. ಇವತ್ತು ನಾನು ಯಾವುದು ಬಳಸ್ತಾ ಇಲ್ಲ, ಹಾಗೆ ಡೈರೆಕ್ಟಾಗಿ ರೊಟ್ಟಿ ಮಾಡ್ತಿದ್ದೀನಿ. ಈ ರೀತಿ ರೊಟ್ಟಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಇದ್ದರೆ ಹಾಕ್ಕೋಬೋದು, ನಮ್ಗೆ ಅದೆಲ್ಲ ಹಾಕಿ ಮಾಡೋಕ್ಕೆ ಬರೋಲ್ಲ. ಅದಕ್ಕೋಸ್ಕರ ಇದೇ ರೀತಿನ ನಾನು ರೊಟ್ಟಿ ಮಾಡೋದು ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಈಸಿಯಾಗಿರುತ್ತೆ ಅಂದರೆ ಯಾವುದೋ ತಣ್ಣೀರು ಬಿಸಿನೀರು ಏನೂ ಹಾಕಲ್ಲ, ತಣ್ಣೀರೇ ಹಾಕ್ಬಿಟ್ಟು ಯಾವುದೋ ಮುದ್ದೆ ಮತ್ತು ಅನ್ನದ ಸಹಾಯ ಏನು ಇಲ್ದಲೇ ರಾಗಿ ರೊಟ್ಟಿನ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಇವತ್ತು ರಾಗಿ ರೊಟ್ಟಿ ಮಕ್ಕಳಿಗೆ ತುಂಬ ಒಳ್ಳೆಯದು. ಈ ಥರ ಟಿಫನ್ ಬಾಕ್ಸ್ಗೆ ಬೆಳಗ್ಗೆ ಟೈಮು ಬೇಗ ಎದ್ದು ರಾಗಿ ರೊಟ್ಟಿನ ಸ್ಮೂತಾಗಿ ಮಾಡಿ ಮಕ್ಳಿಗೆ ಹಾಕಿದ್ರೆ ಡೈಲಿ ಒಂದು ರೈಸ್ ಐಟಮೇ ಹಾಕೋ ಬದಲು ಈ ಥರ ರೊಟ್ಟಿ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿ ಜೊತೆ ತುಪ್ಪ, ತೆಂಗಿನಕಾಯಿ ಮತ್ತು ಚಟ್ನಿ, ಪಲ್ಯಗಳು ಹಾಕ್ಕೊಂಡು ಸರ್ವ್ ಮಾ ತ ಮಾಡಿ ತಿಂತಾಯಿದ್ರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ, ಇನ್ನೂ ಒಂದು ರೊಟ್ಟಿ ಎಕ್ಸ್ಟ್ರಾನೇ ತಿನ್ನಬೇಕು ಅನ್ನಿಸುತ್ತೆ. ಅಷ್ಟು ಟೇಸ್ಟಿಯಾಗಿರುತ್ತೆ ರಾಗಿ ರೊಟ್ಟಿ. ಆರೋಗ್ಯಕ್ಕೂ ಹಾಗೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನಿವತ್ತು ರಾಗಿ ರೊಟ್ಟಿ ಹೇಗೆ ಮಾಡೋದಂತ ತೋರಿಸ್ತೀನಿ.
ಕೈ ಸ್ವಲ್ಪ ತ್ಯಾವ ಮಾಡ್ಕೊಂಡು ನಿಮ್ಗೆ ಎಷ್ಟು ಹರ್ವ ಬೇಕೋ ಅಷ್ಟು ಹರ್ವ ತೆಳ್ಳಗೆ ತಟ್ಕೊಳ್ರಿ, ಚೆನ್ನಾಗಿ ಬರುತ್ತೆ. ಈ ಥರ ಬಟ್ಟೆಗೆ ರೊಟ್ಟಿ ತೊಟ್ಟಿ ಹಾಕೋದ್ರಿಂದ ರೊಟ್ಟಿನೂ ಚೆನ್ನಾಗಿರುತ್ತೆ ಮತ್ತು ಹೆಲ್ತು ಹಾಗೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನನಗೆ ಎಷ್ಟು ಹರ್ವ ಬೇಕೋ ಅಷ್ಟು ಹರ್ವನು ನಾನು ರೊಟ್ಟಿನ ತಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬನ್ನಿ ಹೇಗೆ ಬೇಯಿಸೋದಂತ ನೋಡೋಣ. ಸ್ಟವ್ ಆನ್ ಮಾಡಿ ರೊಟ್ಟಿ ಹಂಚಿಟ್ಟಿದ್ದೀನಿ. ರೊಟ್ಟಿ ಹಂಚು ಬಿಸಿಯಾಗಿದೆ. ಇವತ್ತು ನಾನು ತುಪ್ಪ ಹಾಕಿ ರೊಟ್ಟಿ ಮಾಡ್ತಾಯಿದ್ದೀನಿ, ಎಣ್ಣೆಯನ್ನು ಬಳಸ್ತಾ ಇಲ್ಲ. ಈಗ ಬಿಸಿಯಾದಂಥ ಹಂಚಿಗೆ ಇದೇ ರೀತಿ ನಾವೇನು ತಟ್ಟಿದ್ವ ಅದನ್ನು ನೀಟಾಗಿ ರೊಟ್ಟಿನ ಫೋಲ್ಡ್ ಮಾಡೋಣ. ನೋಡಿ, ಎರಡು ಸೆಕೆಂಡ್ ಈ ಥರ ಎಲ್ಲನ ಅಂದರೆ ನೀಟಾಗಿ ರೊಟ್ಟಿ ಬಿಟ್ಕೊಳುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನಾನು ತೆಗಿತಾ ಇದ್ದೀನಿ ಬಟ್ಟೆನ ನೋಡಿ, ಒಂಚೂರು ಎಲ್ಲೂ ಏನು ರೊಟ್ಟಿ ಹಾಳಾಗೋದಿಲ್ಲ, ಕಿತ್ಕೊಂಡು ಹೋಗಲ್ಲ, ಹರಿದು ಹೋಗಲ್ಲ. ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಎಷ್ಟು ನೀಟಾಗಿ ಬರುತ್ತೆ. ನಾವು ಪೇಪರ್ ಮೇಲೆ ಮಾಡೋದಕ್ಕಿಂತ ಈ ಥರ ಬಟ್ಟೆ ಸಹಾಯದಿಂದಲೇ ರೊಟ್ಟಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆ ನೀವು ಎಣ್ಣೆ ಹಾಕಾದ್ರೂ ಬೇಯಿಸ್ಕೊಳ್ಳಿ, ಇಲ್ಲ ತುಪ್ಪ ಆದರೂ ಹಾಕಿ ಬೇಯಿಸ್ಕೊಳ್ಳಿ. ನಾನು ಇವತ್ತು ತುಪ್ಪ ಹಾಕಿ ಬೇಯಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿ ತುಪ್ಪ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಿಂದಿನ ಕಾಲದಲ್ಲಿ ಜಾಸ್ತಿ ರಾಗಿ ರೊಟ್ಟಿನೇ, ಅಕ್ಕಿ ರೊಟ್ಟಿ ಏನು ಮಾಡ್ತಾಯಿರಲಿಲ್ಲ. ಈ ಥರ ಮನೆಯಲ್ಲೇ ತುಪ್ಪ ಮಾಡೋದ್ರಿಂದ ರಾಗಿ ರೊಟ್ಟಿ ತುಪ್ಪ ತುಂಬ ಯೂಸ್ ಮಾಡ್ತಿದ್ರು. ಅದಕ್ಕೆ ಅವ್ರ ಹೆಲ್ತ್ ಅಷ್ಟು ಚೆನ್ನಾಗಿರ್ತಿತ್ತು. ಈಗ ನಾವೆಲ್ಲ ಫ್ಯಾಷನ್ ಆಗಿಬಿಟ್ಟಿದ್ದೀವಿ. ರೊಟ್ಟಿ ಡಿಫ್ರೆಂಟಾಗಿ ಮಸಾಲೆ ರೊಟ್ಟಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಅದು ಇದು ಅಂತನ. ಹಾಗಾಗಿ ಇವತ್ತು ನಾನು ರಾಗಿ ರೊಟ್ಟಿನೇ ಆರೋಗ್ಯಕರವಾದಂಥ ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸ್ತಾಯಿದ್ದೆ. ನೋಡಿ, ಈ ಥರ ಮೇಲ್ಗಡೆ ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಟೇಸ್ಟೇ ಸೂಪರಾಗಿರುತ್ತೆ, ಬೇರೆ ಥರನೇ ಇರುತ್ತೆ ಫೀಲ್. ಅದು ರಾಗಿ ರೊಟ್ಟಿ ತಿಂತಾಯಿದ್ರೆ ಇನ್ನೂ ತಿನ್ನಬೇಕಪ್ಪ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಎಲ್ಲದಕ್ಕೂ ತುಪ್ಪ ಮಿಕ್ಸ್ ಮಾಡೋಣ. ನೋಡಿ, ಇವಾಗ ಇನ್ನೊಂದು ಸೈಡು ನಾವು ರೊಟ್ಟಿನ ತಿರುವಿ ಹಾಕೋಣ. ನೋಡಿ ಎಷ್ಟು ನೀಟಾಗಿ ಬಿಟ್ಕೊಳ್ತಾ ಇದೆ ಅಂದರೆ ಅಷ್ಟು ನೀಟಾಗಿ ಬಿಟ್ಕೊಂಡು ಎಲ್ಲೂ ತಳ ಹಿಡಿಯಲ್ಲ, ಏನೂ ಆಗಲ್ಲ. ಇದೇ ರೀತಿ ಎಲ್ಲ ರೊಟ್ಟಿನೂ ನಾವು ಮಾಡ್ಕೊಂಡು ಬರೋಣ. ನೋಡಿ ಎಷ್ಟು ಚೆನ್ನಾಗಿದೆ. ಅಪ್ಪ ನನಗೆ ನೋಡಿದ್ರೆ ಎಷ್ಟು ಇಷ್ಟ ಆಗುತ್ತೆ. ಇನ್ನು ನಿಮಗೆ ಕೇಳಬೇಕಾ, ನೀವು ಒಂದ್ಸರಿ ಒಮ್ಮೆ ಇದೇ ರೀತಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಮ್ಮೆಲ್ಲ ವೀಡಿಯೋಸು ನಿಮಗೆ ಫಸ್ಟೇ ತಲುಪುತ್ತೆ. ನೋಡಿ, ಆರೋಗ್ಯಕರವಾದಂಥ ರೊಟ್ಟಿಗಳು, ಪ ಚಪಾತಿಗಳು, ಪಲ್ಯಗಳು ಏನು ಬೇಕು ಅದನ್ನು ನಾನು ಮಾಡಿ ತೋರಿಸ್ತಾ ಇರ್ತೀನಿ. ಇವತ್ತು ನಾನು ಮಾಡಿದಂಥ ಹೆಲ್ತಿ ರಾಗಿ ರೊಟ್ಟಿನ ರೆಡಿಯಾಗಿದೆ, ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಮಾಡಿದಂಥ ಆಲೂಗೆಡ್ಡೆ ಪಲ್ಯನೂ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ, ನೋಡ್ತಾ ಇದ್ರೇ ತಿನ್ನಬೇಕಪ್ಪ ಅನಿಸುತ್ತೆ. ಇನ್ನೂ ಒಂದು ರೊಟ್ಟಿ ಜಾಸ್ತಿ ತಿನ್ಬೇಕು ಅನಿಸುತ್ತೆ. ಆಲೂಗೆಡ್ಡೆ ಪಲ್ಯ ಮತ್ತು ರಾಗಿ ರೊಟ್ಟಿ, ಉಪ್ಪಿನಕಾಯಿ, ಚಟ್ನಿ, ಸಾಂಬಾರು ಯಾವ್ದು ಬೇಕಾದ್ರೂ ನೀವು ಅದಕ್ಕೆ ಬಳಸ್ಕೊಂಡು ರಾಗಿ ರೊಟ್ಟಿನ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಮೇಲೆ ತುಪ್ಪ ಹಾಕೋಣ. ನೋಡಿದ್ರಲ್ಲ ವೀಕ್ಷಕರು, ಇವತ್ತು ನಾನು ಹೇಗೆ ರಾಗಿ ರೊಟ್ಟಿ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಿದೆ ಅಂತ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.